ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಹಿರಿಯ ಕವಿಗಳಾದಂಥ ಕಯ್ಯಾರ ಕಿಞ್ಞಣ್ಣ ರೈ ಅವರು ಒಂದು ಪದ್ಯ ಬರೆದಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸಿಗುವಂತ ಹಣ್ಣುಗಳ ಬಗ್ಗೆ ಒಂದು ಬಹಳ ಸೊಗಸಾದಂತ ಪದ್ಯ, ತುಂಬಾ ಹಳೆ ಪದ್ಯ. ನಾವು ಸ್ಕೂಲಲ್ಲಿ ಇದ್ದಾಗ ಇದನ್ನು ಓದ್ತಾ ಇದ್ವು, ನಿಮ್ಗೂ ನೆನಪಿರ್ಬೋದು. ನಂಜನಗೂಡಿನ ರಸಬಾಳೆ ತಂದಿಹೆ ಕೊಡಗಿನ ಕಿತ್ತೀಳೆ. ನಂಜನಗೂಡಿನ ರಸಬಾಳೆ ತಂದಿಹೆ ಕೊಡಗಿನ ಕಿತ್ತೀಳೆ. ಕಿತ್ಲೆ ಹಣ್ಣು, ನಂಜನಗೂಡಲ್ಲಿ ರಸಬಾಳೆ ಹಣ್ಣು, ಕೊಡಗಲ್ ಕಿತ್ಲೆ ಹಣ್ಣು. ಬೀದರ ಜಿಲ್ಲೆಯ ಸೀಬೆಯ ಹಣ್ಣು, ಬೆಂಗಳೂರಿನ ಸೇಬಿನ ಹಣ್ಣು. ಬೀದರ ಜಿಲ್ಲೆಯ ಸೀಬೆಯ ಹಣ್ಣು, ಬೆಂಗಳೂರಿನ ಸೇಬಿನ ಹಣ್ಣು. ಮಧುಗಿರಿ ದಾಳಿಂಬೆ, ಬೆಳವಲ ಬಯಲಿನ ಸಿಹಿಲಿಂಬೆ, ಬೆಳಗಾವಿಯ ಸವಿಸಪ್ಪೋಟ, ದೇವನಹಳ್ಳಿಯ ಚಕ್ಕೋತ. ಈ ತರ ಬರ್ಕೊಂಡು ಹೋಗಿದ್ದಾರೆ ಅದನ್ನ, ಆಯ್ತಾ? ಇಲ್ಲಿ ನೀವು ನೋಡಿ, ಈ ನಂಜನಗೂಡು ರಸಬಾಳೆ ಸಿಗುತ್ತೆ ನಿಮಗೆ ಗೊತ್ತು, ಕೊಡಗಲ್ಲಿ ಕಿತ್ಲೆ ಹಣ್ಣು ಸಿಗುತ್ತೆ ನಿಮಗೆ ಗೊತ್ತು, ಆಯ್ತಾ? ಬೀದರ್ ಜಿಲ್ಲೆ ಸೀಬೆ ಹಣ್ಣು ನಿಮಗೆ ಗೊತ್ತು. ಬೆಂಗಳೂರಿನ ಸೇಬಿನ ಹಣ್ಣು ಯಾವುದು? ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಮೈಸೂರಲ್ಲಿ ಬೆಂಗಳೂರು ಆಪಲ್ ಅಂತ ಒಂದು ಮಾಡ್ಕೊಂಡ್ ಬರೋರು. ಬೆಂಗಳೂರು ಆಪಲ್ ಇದು, ಕಾಶ್ಮೀರ್ ಆಪಲ್ ಇದು ಅಂತ ಎರಡೆರಡು ಎರಡು ಇಟ್ಟಿರೋರು. ಬೆಂಗಳೂರು ಆಪಲ್ ಯಾವುದು? ಬೆಂಗಳೂರಲ್ಲಿ ಎಲ್ಲಿ ಬೆಳೀತಾ ಇತ್ತು ಆಪಲ್? ಎಸ್, ಬೆಂಗಳೂರಲ್ಲೂ ಬೆಳೀತಾ ಇದ್ರು ಆಪಲ್, kengeriನಲ್ಲಿ ಬೆಳೀತಾ ಇದ್ರು ಆಪಲ್ಲು. ಬಹಳ ಸಮೃದ್ಧವಾಗಿದ್ದಂತ ಪಟ್ಟಣ ಕಣ್ರಿ kengeri. ಸೇಬನ್ನ ಬೆಳೀತಾ ಇದ್ದಂತ ನಾಡು kengeri, ಕಾಫಿಯನ್ನ ಬೆಳೀತಾ ಇದ್ದಂತ ನಾಡು kengeri. ಆಶ್ಚರ್ಯ ಆದ್ರೂ ಸತ್ಯ ಇದು. ಕಯ್ಯಾರ ಕಿಞ್ಞಣ್ಣ ಸುಮ್ನೆ ಬರೆದ್ರ ಅದನ್ನ? ಕವಿ ಸುಮ್ನೆ ಬರೆದ್ರ ಬೆಂಗಳೂರಿನ ಸೇಬಿನ ಹಣ್ಣು ಅಂತ? ನಮ್ಮ ರಾಜ್ಯದಲ್ಲಿ ಬೆಂಗಳೂರು ಸೇಬು ಬಹಳ ಪ್ರಖ್ಯಾತವಾಗಿತ್ತು, ಅದು kengeriಯಲ್ಲಿ ಬೆಳೀತಾ ಇತ್ತು. ಆಗ vrushabhavati ನದಿ ಸಮೃದ್ಧವಾಗಿ ಜೀವಂತಿಕೆಯಿಂದ ಹರಿತಾ ಇದ್ಲು. ಈಗ ಅದನ್ನ ನಾವು kengeri ಮೋರಿ ಮಾಡಿದೀವಿ, ಸಾರಿ ಫಾರ್ that. ನಾವು ಅದನ್ನೆಲ್ಲ ನಾವೆಲ್ಲ ಸೇರ್ಕೊಂಡು ಸಾಯಿಸಿದೀವಿ ಅದನ್ನ. vrushabhavati ನದಿಯ ದಡದಲ್ಲಿ kengeriಯಲ್ಲಿ ಸಮೃದ್ಧವಾದಂತ ಸೇಬಿನ ತೋಟಗಳಿತ್ತು, ಕಾಫಿಯ ತೋಟಗಳಿತ್ತು. ವರ್ಷಕ್ಕೆ ಎರಡು ಬೆಳೆ ಬೆಳೀತಾ ಇದ್ದಂಥವ್ರು ಕಂಡ್ರಿ kengeriಯ ರೈತರು. ವರ್ಷಕ್ಕೆ ಎರಡು ಬೆಳೆ, ಸಮೃದ್ಧವಾಗಿದ್ದಂಥ vrushabhavati ನದಿಯ ಪ್ರಭಾವ, ಕೆರೆಗಳ ಪ್ರಭಾವ, ಎಂಥ ಅದ್ಭುತವಾಗಿದ್ದಂಥ ನಾಡು kengeri, ಬಹಳ ಫಲವತ್ತಾಗಿದ್ದಂಥ ನಾಡು kengeri. ಈಗ ಇನ್ನೊಂದ್ಸಲ ನೋಡಿ, ಈಗ ನಂಜನಗೂಡಿನ ರಸಬಾಳೆ ತಂದಿಹೆ ಕೊಡಗಿನ ಕಿತ್ತೀಳೆ, ಬೀದರ ಜಿಲ್ಲೆಯ ಸೀಬೆಯ ಹಣ್ಣು, ಬೆಂಗಳೂರಿನ ಸೇಬಿನ ಹಣ್ಣು. kengeriಯಲ್ಲಿ ಬೆಳೀತಾ ಇದ್ದಂಥ ಸೇಬು ನಾವೆಲ್ಲ ತಿಂದಿದ್ದೀವಿ, ನಾನ್ ತಿಂದಿದ್ದೀನಿ. ಕಾಫಿಯನ್ನ ಬೆಳೀತಾ ಇದ್ರು ಇಲ್ಲಿ. ಮೈಸೂರು ದಸರಾ ಎಕ್ಸಿಬಿಷನ್ ನಲ್ಲಿ ಅವಾಗ ಮಹಾರಾಜರು ಅತ್ಯುತ್ತಮ ಬೆಳೆಗೆ, ಅತ್ಯುತ್ತಮ ತರಕಾರಿಗೆ ಒಂದು ಪ್ರೈಸ್ ಇಡ್ತಾ ಇದ್ರು. ಪ್ರತಿ ವರ್ಷ kengeriಯಲ್ಲಿ ಬೆಳೆದ ತರಕಾರಿ ಹಣ್ಣುಗಳಿಗೆ ಫಸ್ಟ್ ಪ್ರೈಸ್ ಸಿಗ್ತಾ ಇತ್ತು.
ಹೇಗಿದೆ ನೋಡಿ. ನೀವು ನೆನೆಸ್ಕೊಳ್ಳಕ್ಕೆ ಆಗದೆ ಇರುವಂತ, ಊಹೆ ಮಾಡಕ್ಕೆ ಆಗದೆ ಇರುವಂತ kengeriಯ ವಿಡಿಯೋಗಳು ನಾಳೆಯಿಂದ ನಿಮ್ಮ ಮುಂದೆ. kengeri ಇತಿಹಾಸವನ್ನ ನಾಳೆಯಿಂದ ನಿಮ್ಮ ಮುಂದೆ ತರ್ತೀನಿ, ಒಪ್ಪಿಸ್ಕೊಳ್ಳಿ. Happy weekend, advance happy new year. ಎಲ್ರಿಗೂ ಹೊಸ ವರ್ಷ ಒಳ್ಳೇದನ್ನ ಮಾಡ್ಲಿ. ಹೊಸ ವರ್ಷದ ಹೃದಯಪೂರ್ವಕ ಶುಭಾಶಯಗಳು. Take care, love you.